Sir ನಮಸ್ತೆ.
ನಮಸ್ತೆ.
ಹಾಂ ಸರ್, ಅಭಿಜಿತ್ ಮಾತಾಡ್ತೀನಿ ಸರ್, Karnataka TV report.
ಹೇಳಿ ಹೇಳಿ ಅಭಿಜಿತ್, ಹೇಳಿ ಅಭಿಜಿತ್.
ಸರ್, ಈಗ ಸೆಪ್ಟೆಂಬರಲ್ಲಿ ಕ್ರಾಂತಿ ಅಂತೇಳಿ ಹೇಳ್ತಾ ಇದ್ರು, ಈಗ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಅಕ್ಟೋಬರಲ್ಲಿ ಅಥವಾ ನವೆಂಬರಲ್ಲಿ dcm dk shivakumar ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅನ್ನುವಂಥದ್ದನ್ನು ಕೂಡ ಸ್ಟೇಟ್ಮೆಂಟು ಈಗ ವೈರಲ್ ಆಗ್ತಿದೆ ಸರ್.
ಹಾಂ, ಹೌದು.
ಏನು ಹೇಳ್ತೀರಿ ನೀವು?
ಈಗ dk shivakumar ಅವರು ಈ ಪಕ್ಷ ಕಟ್ಟಿದ್ದು, ಪಕ್ಷಕ್ಕೋಸ್ಕರ ಮಾಡಿರ್ತಕ್ಕಂಥ ತ್ಯಾಗ, ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಒಡೆತಗಳು, ಎಲ್ಲ ಒಂದು ಸಪೋರ್ಟು ಮತ್ತು ಒಡೆತ ಎರಡುಗಳನ್ನೂ ಸಹಿತ ತಿನ್ಕೊಂಡು ಬಂದು ಪಾರ್ಟಿ ಕಟ್ಟಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ನಮಗೆ ತಿಳಿದ ಮಟ್ಟಿಗೆ ಕರ್ನಾಟಕದಲ್ಲಿ ಪ್ರಚಲಿತವಾಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಸಾಹೇಬ್ರು 2.5 ವರ್ಷ, ಅವ್ರದ್ದು 2.5 ವರ್ಷ ಅಂತ ಹೇಳಿ ಅದು ನಡೆದೇ ನಿಜ.
ಹ್ಞೂ ಹ್ಞೂ
ಯಾಕೆಂದ್ರೆ ಹೈಕಮಾಂಡ್ನವರು ಏನು ಹೇಳಿಲ್ಲ, ಹೇಳ್ತಾ ಇಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಮುಖ್ಯಮಂತ್ರಿಗಳು ಸಹಿತ ಹೇಳ್ತಾ ಇಲ್ಲ. DK ಅವರು ನಮ್ದು 2.5 ವರ್ಷ ನಮ್ದು ಟೈಮ್ ಆಗಿರ್ತಕ್ಕಂಥದ್ದು ಅಂತ ಚರ್ಚೆ ಬಂದಿತ್ತು ಮುಂಚೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಚರ್ಚೆ ಆಗಿರೋದ್ರಿಂದ DK ಅವರು ಸಹಿತ ಒಂದ್ಸಾರಿ ಮುಖ್ಯಮಂತ್ರಿ ಆಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ನಾವು ಒಕ್ಕಲಿಗ ಜನಾಂಗದ ನಮ್ಮೆಲ್ಲರ ಅಭಿಪ್ರಾಯ, DK ಅವರು ಸಹಿತ ಮುಖ್ಯಮಂತ್ರಿ ಆಗಲಿ.
ಓಕೆ ಸರ್, ಈಗ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಸಂಪುಟ ಈಗ ಪುನರ್ರಚನೆ ಆಗುವಂಥದ್ದು ಈಗ ಮುನ್ನೆಲೆಗೆ ಬಂದಿದೆ ಒಂದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒಂದು ಟರ್ಮ್ನಲ್ಲೇ ಈಗ ಜಾತಿ ಗಣತಿ ಸಮೀಕ್ಷೆ ಆಗಬೇಕನ್ನುವಂತಹ ತರಾತುರಿ ಮತ್ತು ಡೆಡ್ಲೈನು ಕೂಡ ಕೊಟ್ಟಿದ್ದಾರೆ.
ಹ್ಞೂ
ಈ 7ನೇ ತಾರೀಕು ಡೆಡ್ಲೈನ್ ಇದೆ ಅಕ್ಟೋಬರಲ್ಲಿ. ಇದೆಲ್ಲ ನೋಡ್ತಾ ಇದ್ರೆ ಏನು ಫಿಕ್ಸ್ ಆಗುತ್ತಾ ಅನ್ನುವಂಥದ್ದು, dk shivakumar ಅವರೇ ಮುಖ್ಯಮಂತ್ರಿ ಆಗುವಂಥದ್ದು ಫಿಕ್ಸ್ ಆಗಿದ್ದಾರಾ ಹೆಂಗೆ ಸರ್?
ಹ್ಞೂ ನೋಡಿ ಸರ್, ಈಗ ಏನಾಗಿದೆ ಅಂದರೆ ನಮ್ಮದು ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಹೇಳಿದಂತೆ ನಡೆಯೋ ಪಕ್ಷ, ಇದರಲ್ಲಿ ಯಾವ ವ್ಯತ್ಯಾಸನೂ ಇಲ್ಲ.
ಹಾಂ ಹಾಂ ಓಕೆ.
ಹೈಕಮಾಂಡ್ನವರು ಪರಿಪೂರ್ಣವಾಗಿ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ dk shivakumar ಅವ್ರಿಗೂ ಒಂದು ಅವಕಾಶ ಕೊಡಲೇಬೇಕು ಅಂತಕ್ಕಂಥದ್ದು ಹೈಕಮಾಂಡ್ ಅವ್ರ ಮನಸ್ಸಿನಲ್ಲಿದೆ ಅಂತ ಅನ್ಕೋತೀನಿ.
ಹಾಂ ಹ್ಞೂ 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 ಹ್ಞೂ
ಆದ್ರಿಂದ ಇದೆಲ್ಲ ಆದಮೇಲೆ ಸಿದ್ದರಾಮಯ್ಯ ಸಾಹೇಬರಿಗೂ ಸಹಿತ ಅವರು ಏನು ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಪಕ್ಷಕ್ಕೋಸ್ಕರ ಅವರು ತ್ಯಾಗ ಮಾಡಿದ್ದಾರೆ, ಎಲ್ಲ ಇದೆ.
ಹ್ಞೂ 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 ಹ್ಞೂ
ಅವರು ಹೆಂಗಿದ್ರು ಡೆಲ್ಲಿ ಮಟ್ಟದಲ್ಲಿ ಈಗಾಗಲೇ ಅವ್ರನ್ನ ಉಪಯೋಗಿಸ್ಕೊತಾ ಇದ್ದಾರೆ.
ಹಾಂ ಹಾಂ
OBC leader ಮಾಡ್ಕೊಂಡು ಅಲ್ಲಿ ನಾಯಕತ್ವ ಕೊಟ್ಕೊಂಡು ಆಲ್ ಇಂಡಿಯಾ ಲೆವೆಲ್ ತಗೊಂಡು ಹೋಗ್ಬೇಕು ಅಂತ ಇದ್ದಾರೆ.
ಹೌದು. ಹ್ಞೂ ಹ್ಞೂ ಚುನಾವಣಾ ಪ್ರಚಾರ ಕೂಡ ತೊಡಗಿಸ್ಕೊಂಡಿದ್ರು.
ಒಬ್ಬರು ಚುನಾವಣಾ ಪ್ರಚಾರ ತೊಡಗಿಸ್ಕೊಂಡು, ಯಾಕೆಂದ್ರೆ ದೇಶ ಈಗ ಬಿಹಾರ್ನಲ್ಲಿ ಚುನಾವಣೆ ಇದೆ, ಗುಜರಾತ್ನಲ್ಲಿ ಚುನಾವಣೆ ಇದೆ, ಬೇರೆ ಬೇರೆ ರಾಜ್ಯ, ತಮಿಳ್ನಾಡಿನಲ್ಲಿ ಚುನಾವಣೆ ಇದೆ, ಬರ್ತದೆ ಚುನಾವಣೆ.
ಹ್ಞೂ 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 ಹ್ಞೂ
ಈ ರೀತಿ ಎಲ್ಲ ಚುನಾವಣೆಗಳಲ್ಲೂ ಸಿದ್ದರಾಮಯ್ಯ ಸಾಹೇಬರು ಬಹಳ ಪ್ರಬುದ್ಧರಿದ್ದಾರೆ, ಒಳ್ಳೆ ಆಡಳಿತ ಮಾಡಿರ್ತಕ್ಕಂಥ ಶಕ್ತಿ ಇದೆ. ಆಮೇಲೆ OBC leader, ಹಿಂದುಳಿದ ಜನಾಂಗದ ನಾಯಕತ್ವರು, ಹಿಂದೆ ದೇವರಾಜ ಅರಸೂರು ಅವರು ಬಿಟ್ಟರೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಂದಿನ ನಾಯಕರಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದಕ್ಕೆ ಇಲ್ಲಿ ಇದು dk shivakumar ಅವ್ರಿಗೂ 2.5 ವರ್ಷ ಅವಕಾಶ ಕೊಟ್ಟು, ಈಗ ಕಳೆದ ಚುನಾವಣೆಯಲ್ಲಿ ಒಕ್ಕಲಿಗ ಜನಾಂಗ ಹೆಚ್ಚು ಕೈ ಹಿಡಿದಿದ್ದು dk shivakumar ಅವರು ಮುಖ್ಯಮಂತ್ರಿ ಆಯ್ತಾರೆ ಅಂತ.
ಹ್ಞೂ ಹಾಂ ಹಾಂ
ಆದ್ರಿಂದ ಒಕ್ಕಲಿಗರು ಎಲ್ಲರದ್ದು ಅಭಿಮಾನ ಮತ್ತು ಎಲ್ಲರೂ ಸಹಿತ DK ಅವ್ರನ್ನ ಮಾಡ್ಲಿಲ್ವಲ್ಲ, DK ಅವ್ರನ್ನ ಮಾಡ್ಲಿಲ್ವಲ್ಲ ಅಂತ ನಾವು ಎಲ್ಲಿ ಹೋದ್ರಲ್ಲಿ ಕೇಳ್ತಾರೆ.
ಓಕೆ. ಹ್ಮ್ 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 ಹ್ಮ್
ಅದಕ್ಕೋಸ್ಕರ DK ಅವ್ರೊಂದ್ಸರಿ ಆಗ್ಲಿ ಅನ್ನೋದು ನಮ್ಮೆಲ್ಲರ ಅಭಿಮತ.
ಅಲ್ಲ, ಈಗ DCM DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳು ಈ ಹಿಂದೆನೂ ಕೂಡ ಆಗಿತ್ತು. ಕೇಂದ್ರದ ನಾಯಕರು ಕೂಡ ರಾಜ್ಯಕ್ಕೆ ಬಂದು ಸಭೆಯ ಮೇಲೆ ಕೂಡ ಸಭೆ ಮಾಡಿದ್ರು.
ಹ್ಞೂ
ಈಗ ಅವರ ಅಭಿಪ್ರಾಯ ಹೇಳೋದು ಒಂದ್ ಕಡೆ, ಅವರ ಆಸೆ ಆಕಾಂಕ್ಷೆಗಳನ್ನು ಹೇಳ್ಕೊಳ್ಳೋದು ಒಂದ್ ಕಡೆ, ಹಾಗೆ ಆಗ್ತಾರಾ ಬದಲಾಗುತ್ತಾ ಅನ್ನುವಂಥ ಚರ್ಚೆ ಇನ್ನೊಂದು ಸರ್.
ಹಾಂ ಹ್ಞೂ ಇಲ್ಲ, ಈಗ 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 ನೋಡಿ, ಒಟ್ಟಾರೆ ಹೈಕಮಾಂಡ್ ಹೇಳಿದಂತೆ ಕೇಳಿದ್ರು ಕಾಂಗ್ರೆಸ್ ಪಕ್ಷ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನಾದ್ರು ಚರ್ಚೆ ಮಾಡಿದಾರಾ ಈ ಬಗ್ಗೆ ಏನಾದ್ರು? ಹಾಂ ಹಾಂ ಹಾಂ
ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೋ ಆ ತೀರ್ಮಾನ ಈಡೇರ್ತದೆ.
ಹಾಂ
ಒಟ್ಟಲ್ಲಿ ಅದು ಅಂತಿಮ ತೀರ್ಮಾನ ಹೈಕಮಾಂಡ್.
ಸರ್, ಅಂತಿಮ ತೀರ್ಮಾನ ಹೈಕಮಾಂಡ್ ತಗೊಳುತ್ತೆ. ಆದರೆ ಹೈಕಮಾಂಡು ಇಲ್ಲಿ ರಾಜ್ಯದ ನಾಯಕರ ಒಂದು ವಿಚಾರಗಳು ಅಥವಾ ಅಂಕಿಅಂಶಗಳು ಅವರ ಅಭಿಪ್ರಾಯಗಳು ಕೂಡ ಸಂಗ್ರಹಿಸುತ್ತಲ್ಲ ಸರ್?
ಏನೇ ಮಾಡಿದ್ರು ನೋಡಿ, ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ಇಬ್ಬರು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ.
ಓಕೆ.
ಈಗ ಸಿದ್ದರಾಮಯ್ಯನವರು ಅಧಿಕಾರ ಮಾಡಿದ್ರೇನು, DK Shivakumar ಅಧಿಕಾರ ಮಾಡಿದ್ರೆ ಎರಡೂ ಒಂದೇ.
ಹ್ಮ್ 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 ಹ್ಮ್
ಈಗ DK Shivakumar ಅವ್ರಿಗೆ ಅಧಿಕಾರ ಕೊಟ್ಟು ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಂದ್ರದಲ್ಲಿ ಈ ಹೊಸ ಹೊಸ ಚುನಾವಣೆ ಬರೋದ್ರಿಂದ ಅವ್ರನ್ನೆಲ್ಲ ಬಳಸ್ಕೊಳ್ಳೋದ್ರಿಂದ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬರುತ್ತೆ.
ಹ್ಮ್ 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 ಹ್ಮ್
ಆದ್ರಿಂದ ಸಿದ್ದರಾಮಯ್ಯ ಸಾಹೇಬ್ರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ಕೊಂಡು ರಾಷ್ಟ್ರ ಮಟ್ಟದಲ್ಲಿ ಅವ್ರನ್ನ ಬೆಳೆಸ್ಕೊಂಡು ಇವರನ್ನ ಇಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆ ತೀರ್ಮಾನ ಅಂತ ಹೇಳಿ ನಾವೆಲ್ಲ ಭಾವನೆ ಮಾಡ್ತೀವಿ.
ಹ್ಮ್ ಹ್ಮ್
ನಾನೊಬ್ಬ ಒಕ್ಕಲಿಗರ ಮುಖಂಡನಾಗಿ
ಹಾಂ ಹಾಂ
DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಆಸೆ ಪಡ್ತೀವಿ.
ಹಾಗಿದ್ರೆ ಸರ್, ಕೊನೆಯದಾಗಿ ಒಂದು ಕ್ವಶನ್ನು, ಮೊದಲೇ ಹಾಗಿದ್ರೆ ತೀರ್ಮಾನ ಆಗಿತ್ತು ಈ ಅಧಿಕಾರ ಹಂಚೋದ್ರ ಬಗ್ಗೆ ಆಲ್ರೆಡಿ ಇದು ಫಿಕ್ಸ್ ಆಗಿತ್ತು ಅಂತ ಹಾಗಿದ್ರೆ ಸರ್?
ಇಲ್ಲ, ಯಾರು ಈಗ ಕ್ರಾಂತಿ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಕೆಲವರೆಲ್ಲ ಮಾತಾಡಿದ್ರಲ್ಲ, ಆ ಗುಂಪಿನ ಕೆಲವರು ಸದಸ್ಯರು ನನಗೆ ವೈಯಕ್ತಿಕವಾಗಿ ಒಂದು 2.5 ವರ್ಷಕ್ಕೆ ತೀರ್ಮಾನ ಆಗಿರೋದು ನಿಜ.
ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ
ಅವತ್ತು ತೀರ್ಮಾನದ ಪ್ರಕಾರ ಮುಂದೆ ಈಗಾಗಲೇ ಫಸ್ಟ್ ಅವರು ಒಂದು ಸರ್ಕಾರ ಬಂದ 6 ತಿಂಗಳಲ್ಲಿ ಹೇಳಿದ ಮಾತು ನನಗದು.
ಹಾಂ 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 ಹಾಂ
2.5 ವರ್ಷಕ್ಕೆ DK ಅವ್ರಿಗೆ, 2.5 ವರ್ಷ ಸಿದ್ದರಾಮಯ್ಯನವ್ರಿಗೆ ಅಂತ ಹೇಳಿದ್ದಾರೆ. ಹಾಗಂತೂ ನಾವೆಲ್ಲ ಸಿದ್ದರಾಮಯ್ಯನವ್ರ ಪರ ನಿಲ್ತೀವಿ ಅಂತ ನನಗೆ ನಮ್ಮ ಈ ಕ್ರಾಂತಿ ಮಾಡಕ್ಕೆ ಹೇಳಿದ್ರಲ್ಲ, ಇವರೆಲ್ಲ ಮಾತಾಡ್ತಿದ್ರಲ್ಲ, ಅವರಲ್ಲ, ಅವ್ರ ಗುಂಪಿನಲ್ಲಿ ಕೆಲವರು ಸದಸ್ಯರು ನನಗೆ ಹೇಳಿದ ಮಾತು ನನಗೆ ಇವತ್ತು ಜ್ಞಾಪಕ ಇದೆ.
ಹೌದು ಹೌದು. ಎಸ್. ಹಾಂ ಹಾಂ ಎಸ್, ಹಾಗಾದರೆ DK Shivakumar ಅವ್ರ ಸ್ಟೇಟ್ಮೆಂಟು ದಸರಾ ಆದಮೇಲೆ ನೋಡಿ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀರಿ. ಈಗ ನಿಮ್ಮ ಮಾತು DK Shivakumar ಮಾತು ತಾಳೆ ಆಗ್ತಿದೆ ಅಂತ ಹೇಳಿ ಸರ್ ಹಾಗಿದ್ರೆ.
ನಮಗೆ ಒಟ್ಟಾರೆ DK Shivakumar ಅವ್ರಿಗೊಂದು ಅವಕಾಶ ಆಗಬೇಕು ಅನ್ನೋದು ಒಕ್ಕಲಿಗರ ಅಭಿಪ್ರಾಯ ಮತ್ತು ಕರ್ನಾಟಕ ರಾಜ್ಯದ ಒಕ್ಕಲಿಗರ ಎಲ್ಲ ಒಟ್ಟಾಭಿಪ್ರಾಯ. ಇವತ್ತೇನಾಗಿದೆ, ದೇವೇಗೌಡರು ಸಾಹೇಬರು ಇದ್ದರು, ದೇವೇಗೌಡರಿಗೆ ಏಜ್ ಆಯಿತು.
ಹ್ಞೂ ಹ್ಞೂ
ಕುಮಾರಸ್ವಾಮಿಯವರು ಇದ್ದರು, ಅವ್ರು ಕೇಂದ್ರಕ್ಕೆ ಹೊಂಟೋದ್ರು.
ಹ್ಞೂ
ಈಗ ಕರ್ನಾಟಕದಲ್ಲಿ ಒಕ್ಕಲಿಗರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗೋರು ಬೇಕಲ್ಲ.
ಹೌದು.
ಆದ್ರಿಂದ ಒಕ್ಕಲಿಗ ಜನಾಂಗ ಬಯಸ್ತಾ ಇದೆ DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು.
LR Shivaramegowda ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಒತ್ತಾಯ ಮಾಡ್ತಾರೆ DK Shivakumar CM ಆಗ್ಬೇಕು ಅಂತ ಹೇಳಿ.
ಕಾಂಗ್ರೆಸ್ ಏನ್ ತೀರ್ಮಾನ ತಗೊಳುತ್ತೋ ಅದಕ್ಕೆ ಬದ್ಧರು ನಾವು. ಮತ್ತೆ ನಾನು ಸಹಿತ ಒತ್ತಾಯ ಅಲ್ಲ, ಇದು ನನ್ನ ಆಸೆ, ಒಕ್ಕಲಿಗರ ಆಸೆ ಇರ್ತಕ್ಕಂಥದ್ದು.
ಎಸ್, ಧನ್ಯವಾದಗಳು ಸರ್ Karnataka TV ಮಾತಾಡಿದ್ದಕ್ಕೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.